ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಈ ವ್ಲಾಗ್ ಬಂದುಬಿಟ್ಟು ನನಗೆ ತುಂಬಾ ಸ್ಪೆಷಲ್, ಯಾಕಂದರೆ ನನ್ನ ಮದುವೆ ಆಗಿದ್ದು ಫಸ್ಟ್ ಟೈಮ್. ನಮ್ಮ ಅಪ್ಪ ಅಮ್ಮ ನನಗೆ ದೀಪಾವಳಿ ಹಬ್ಬಕ್ಕೆ ಇನ್ವೈಟ್ ಮಾಡಿದರು. ಸೊ ನಾನು ಮತ್ತು ನನ್ನ ಹಸ್ಬೆಂಡು ಬ್ಯಾಂಗ್ಳೂರಿಂದ ಒಂದು 5:15ಗೆ ಮನೆಯಿಂದ ಹೊರಟಿದ್ವಿ. ನಾವು ಹೋಗ್ತಾ ಇದ್ದಿದ್ದ ಟೈಮಲ್ಲಿ ಒಂದೊಂದು ಊರ ಕಡೆ ಚೆನ್ನಾಗಿ ಮಳೆ ಬೀಳ್ತಿತ್ತು. ಹಾಗಾಗಿ ಬಿಸಿಲು ಕಡಿಮೆ ಇದ್ದಿದ್ದರಿಂದ ನಮಗೆ ಅಷ್ಟು ಟಯರ್ಡ್ ಫೀಲ್ ಆಗ್ತಾಯಿರಲಿಲ್ಲ. ನಾಳೆ ಊರಿಗೆ ಹೋಗ್ತಿದ್ದೀವಿ ಅನ್ನೋ ಖುಷಿಯಲ್ಲಿ ನೈಟ್ ಬೇಗ ಊಟ ಮಾಡಿ ಮಲ್ಕೊಂಬಿಟ್ಟೆ. ಸೊ ಬೆಳಗ್ಗೆ ಒಂದು 7 ಗಂಟೆ 7:30ಗೆ ನನಗೆ ಹಶ್ವಾಗಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ನಮ್ಮ ಮನೆಯವರು ಒಂದು ಚೆನ್ನಾಗಿರೋ ರೆಸ್ಟೋರೆಂಟ್ ನೋಡಿಬಿಟ್ಟು ಅಲ್ಲಿ ಕರ್ಕೊಂಡೋಗಿ ದೋಸೆ ಇಸ್ಕೊಟ್ಟು ಮತ್ತು ನನಗೆ ಇಷ್ಟವಾಗಿದ್ದ ಲೆಮನ್ ಟೀ ಇಸ್ಕೊಟ್ರು. ಇನ್ನೊಂದು ವಿಷಯ ಏನಂದರೆ, ರೆಸ್ಟೋರೆಂಟಲ್ಲಿ ಗಿಡ ಮರಗಳನ್ನ ಚೆನ್ನಾಗಿ ನೆಟ್ಟಿದ್ರು, ಚೆನ್ನಾಗಿತ್ತು ಒಂಥರ ನೋಡೋಕ್ಕೆ ಲುಕ್ಕಾಗಿತ್ತು. ಸೊ ಓಡೋಗಿ ಒಂದು ಫೋಟೋಗಳು ತೊಗೊಂಡು ಮತ್ತು ವೀಡಿಯೋ ಮಾಡಿಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಆಮೇಲೆ ನಾವು ಅಲ್ಲಿಂದ ಹೊರಟ್ಬಿಟ್ವಿ. ಅಲ್ಲಿಂದ ಒಂದು ಸ್ವಲ್ಪ ದೂರ ನಾನು ಡ್ರೈವ್ ಮಾಡ್ಕೊಂಡು ಬಂದೆ. ಈ ರೋಡ್ ನೋಡ್ತಿದ್ದಂಗೆ ನನಗೆ ಎಷ್ಟು ಖುಷಿ ಆಯಿತು ಅಂತ ಹೇಳಿದ್ರೆ, ನಾನು ಫೋನ್ ಎಲ್ಲ ಸೈಡಿಗೆ ಇಟ್ಟಿದ್ದೆ, ಸಡನ್ನಾಗಿ ತೊಗೊಂಡ್ಬಿಟ್ಟು ನಮ್ಮ ಮನೆಯವ್ರಿಗೆ ಕೂಡ ಹೇಳ್ಬಿಟ್ಟೆ ನಾನು ಕಾರ್ನ ಒಂದು ಸ್ವಲ್ಪ ಸ್ಲೋ ಆಗಿ ಡ್ರೈವ್ ಮಾಡಿ ಅಂತ ಹೇಳಿ ವೀಡಿಯೋ ಮಾಡ್ಕೊಂಡಿದ್ದಿದ್ದು. ಪೂರ್ತಿ ಲೆಫ್ಟ್ ಸೈಡ್ ರೈಟ್ ಸೈಡ್ ಎಲ್ಲ ಕಡೆಯೂ ಫುಲ್ ಗ್ರೀನ್ ಗ್ರೀನಾಗಿ ಸೂಪರಾಗಿ ಕಾಣ್ತಾಯಿತ್ತು. ಮತ್ತು ಇದನ್ನು ನಾನು ಬ್ಯಾಂಗ್ಳೂರಲ್ಲಿ ತುಂಬ ಮಿಸ್ ಮಾಡಿಕೊಂಡೆ, ಯಾಕಂದರೆ ನಾನು ಇದ್ದಿದ್ದ ಪ್ಲೇಸ್ ಕಡೆ ಈ ಥರ ನೇಚರ್ನೆಲ್ಲ ನೋಡಿ ಇವಾಗ ಬ್ಯಾಂಗ್ಳೂರಲ್ಲಿ ಇರೋ ಕಡೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಇರೋದ್ರಿಂದ ನಾನು ಸಡನ್ನಾಗಿ ಈ ಥರ ಪ್ಲೇಸ್ ನೋಡಿದಾಗ ಏನೋ ಒಂದು ಹೊಸ ಜಾಗಕ್ಕೆ ಬಂದಿದ್ದೀನಿ ಅನ್ನೋ ಥರ ಫೀಲ್ ಆಗ್ತಿತ್ತು ನನಗೆ. ಅಲ್ಲಿಂದ ನಾನು ಡೈರೆಕ್ಟ್ ಮನೆಗೆ ಕರ್ಕೊಂಡು ಹೋಗಲಿಲ್ಲ, ಸಡನ್ನಾಗಿ ಪ್ಲ್ಯಾನ್ ಚೇಂಜ್ ಮಾಡಿಬಿಟ್ಟು ನನಗೆ ಇಷ್ಟ ಆಗಿದ್ದು ಒಂದು ದೇವಸ್ಥಾನ ಇದೆ ಅಲ್ಲಿ ಕರ್ಕೊಂಡೋಗ್ಬಿಟ್ಟೆ. ಅದು ರಂಗನಾಥ ಸ್ವಾಮಿ ದೇವಸ್ಥಾನ. ಅಲ್ಲಿ ಎವ್ರಿ ಸ್ಯಾಟರ್ಡೆ ಮತ್ತು ಮಂಡೇ ಪೂಜೆ ಸ್ವಲ್ಪ ಜೋರಿರುತ್ತೆ. ನಾವು ಹೋಗಿದ್ದ ದಿವಸ ಮಂಡೇ ಆಗಿದ್ದರಿಂದ ನಾನು ಕರ್ಕೊಂಡು ಹೋದೆ, ಟೆಂಪಲ್ ಓಪನ್ ಇರುತ್ತೆ ಬನ್ನಿ ಹೋಗಿ ಬರೋಣ ಅಂತೇಳಿ. ನಾನು ಎಷ್ಟೋ ಸಾರಿ ದೇವಸ್ಥಾನಕ್ಕೆ ಬಂದುಬಿಟ್ಟು ಹೋಗಿದ್ದೀನಿ, ಆದರೆ ಈ ಸಾರಿ ನನ್ನ ಹಸ್ಬೆಂಡ್ ಜೊತೆ ಬರುವಾಗ ಆ ಫೀಲೇ ಒಂಥರ ಚೆನ್ನಾಗಿತ್ತು. ಆ ಪ್ಲೇಸ್ ನೋಡಿ ನನಗೆ ಅದೆಷ್ಟು ಖುಷಿ ಆಯಿತೋ ಏನೋ, ನಾನು ಸ್ಟಾರ್ಟ್ ಮಾಡಿದೆ ಅಂದರೆ ಮಾತಾಡೋಕ್ಕೆ ನಿಲ್ಲಿಸಲೇ ಇಲ್ಲ. ಒಂದು ಸ್ವಲ್ಪ ಹೊತ್ತು ಮಾತಾಡ್ತಾನೇ ಇದ್ದೀನಿ. ನಾನು ಅಲ್ಲಿ ನಿಂತಿದ್ದೆ, ನಾನು ಇಲ್ಲಿ ನಿಂತಿದ್ದೆ, ನನ್ನ ತಂಗಿರ ಜೊತೆ ಬಂದಿದ್ದೆ, ನಮ್ಮ ಅಜ್ಜಿ ಜೊತೆ ಬಂದಿದ್ದೆ, ನಮ್ಮ ಅಮ್ಮ ಬಂದೋಗಿದ್ದಾರೆ, ನಾನು ವಾರ ವಾರ ಪೂಜೆಗೆ ಬರ್ತಿದ್ದೆ, ನಾನು ಇವಾಗ ತುಂಬ ಮಿಸ್ ಮಾಡ್ಕೊತಿದ್ದೀನಿ ಅಂತೇಳಿ ಮಾತಾಡ್ತಾನೇ ಇದ್ದೆ. ಅವರು ಕೇಳಿಸ್ಕೊತಾನೇ ಇದ್ದರು ಪಾಪ, ಅದೇನು ಅಂದ್ಕೊಂಡ್ರೇನೋ ಗೊತ್ತಿಲ್ಲ.
ನೆಕ್ಸ್ಟ್ ನಾವು ಅಲ್ಲಿಂದ ದೇವಸ್ಥಾನಕ್ಕೆ ರೀಚ್ ಆದಮೇಲೆ ಕಾರ್ನ ಒಂದು ಸೈಡ್ ಪಾರ್ಕ್ ಮಾಡಿಕೊಂಡು ಕೈಕಾಲೆಲ್ಲ ತೊಳ್ಕೊಂಡು ದೇವಸ್ಥಾನದ ಒಳಗಡೆ ಬಂದ್ವಿ. ಆದರೆ ದೇವಸ್ಥಾನದಲ್ಲಿ ಒಂದು 10 ಗಂಟೆ ಮೇಲೇನೋ ಅಭಿಷೇಕ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಆದ್ದರಿಂದ ನನಗೆ ಹೋಗಿದ ತಕ್ಷಣ ದೇವ್ರು ನೋಡೋಕ್ಕೆ ಚಾನ್ಸ್ ಸಿಗಲಿಲ್ಲ. ಸೊ ನಾನು ಏನು ಮಾಡಿದೆ ಅಂದರೆ, ಪಕ್ಕದಲ್ಲಿ ಶಿವಲಿಂಗ ದೇವಸ್ಥಾನ ಇದೆ, ಅದು ಓಪನ್ ಇತ್ತು, ಪೂಜೆ ಕೂಡ ಮಾಡಿದರು. ಹಾಗಾಗಿ ಆ ದೇವ್ರನ್ನ ನೋಡ್ಕೊಂಡು ನಮಸ್ಕಾರ ಮಾಡಿಕೊಂಡು, ಸರಿ ನನಗೆ ಗೊತ್ತಿರೋ ಪ್ಲೇಸ್ ಇದೆ ಅಲ್ಲಿ ದೇವಸ್ಥಾನದ ಹಿಂದೆಗಡೆನೇ ಭದ್ರಾ ಡ್ಯಾಮ್ ಬ್ಯಾಕ್ ವಾಟರ್ ಇದೆ, ಅಲ್ಲಿಗೆ ಹೋಗಿ ಬರೋಣ ಬನ್ನಿ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ಬಿಟ್ಟೆ. ಸೂಪರ್ ಆಗಿದೆ ಅಲ್ವಾ? ಫುಲ್ ಗ್ರೀನ್ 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 ಎಲ್ಲ ಕಡೆ ಗ್ರೀನ್.
ಹೌದು, ಇದರಲ್ಲಿ ಫೋನ್ ಬೆಳೆಸಿದ್ರೆ ಫೋನ್ ಕಾಣುವಂಥದ್ದು ಆಗುತ್ತೆ. ನೋಡ್ತೀವಿ ಒಮ್ಮೆ ನೋಡಿ. ಫೋನ್ ವಾಟರ್ ಪ್ರೂಫು, ಆದರೆ ಸಿಗೋದಂತ ಗ್ಯಾರಂಟಿ ಇಲ್ಲ.
ಅಲ್ಲೊಂದು 10 ನಿಮಿಷ ಇದ್ಬಿಟ್ಟು ನಾನು ಅವ್ರನ್ನ ದೇವಸ್ಥಾನಕ್ಕೆ ಕರ್ಕೊಂಬಂದ್ಬಿಟ್ಟೆ. ಆವಾಗ ತಾನು ಪೂಜೆ ಸ್ಟಾರ್ಟ್ ಆಗಿತ್ತು. ದೇವಸ್ಥಾನದಲ್ಲಿ ಚೆನ್ನಾಗಿ ಪೂಜೆ ಮುಗಿಸ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ದೇವಸ್ಥಾನದಿಂದ ಒಂದು 30 ಮಿನಿಟ್ಸಲ್ಲಿ ನಾವು ಮನೆಗೆ ಹೋಗಿ ರೀಚ್ ಆದ್ವಿ. ಸದ್ಯ ಆಗ್ತಾನೆ ಬಿಸಿಲು ಸ್ಟಾರ್ಟ್ ಆಗ್ತಿತ್ತು. ನಮ್ಮ ಪುಣ್ಯಕ್ಕೆ ನಾವು ಮನೆಗೆ ಹೋಗಿ ಸೇರ್ಕೊಂಡ್ಬಿಟ್ವಿ. ಮನೇಲಿ ರೀಚ್ ಆದಮೇಲೆ ಒಂದು 1 ಅವರ್ ಟೈಮ್ ಸ್ಪೆಂಡ್ ಮಾಡಿದ್ವಿ. ಎಲ್ಲರೂ ಕೂತ್ಕೊಂಡು ಊಟ ಮಾಡ್ಕೊಂಡ್ವಿ. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಬಿಟ್ಟು ಆಮೇಲೆ ನಾವು ತೋಟದ ಕಡೆ ಹೋಗ್ಬಿಟ್ವಿ. ಯಾಕಂದರೆ ನಾವು ಒಂದು 3 ಡೇಸ್ ಇರೋ ಪ್ಲ್ಯಾನ್ ಇದ್ದಿದ್ದರಿಂದ ಅಜ್ಜಿ ಮನೆಗೆ ಆಂಟಿ ಮನೆಗೆಲ್ಲ ಹೋಗಿ ಬರಬೇಕಿತ್ತು. ಇದರಲ್ಲಿ ಇನ್ನೊಂದು ವಿಷಯ ಏನಿದೆ ಅಂದರೆ, ಮದುವೆ ಆಗೋಕ್ಕಿಂತ ಮುಂಚೆ ಅಪ್ಪ ನಮ್ಮನ್ನು ತೋಟದ ಕಡೆ ಎಲ್ಲ ಕರ್ಕೊಂಬರ್ತಿರ್ಲಿಲ್ಲ. ಆದರೆ ಮದುವೆ ಆದಮೇಲೆ ಇವಾಗ ಫ್ಯಾಮಿಲಿ ಸಮೇತ ಬಂದುಬಿಡ್ತೀವಿ. ಗಿಡ ಮರಗಳು ಜಾಸ್ತಿ ಇರೋದ್ರಿಂದ ಅಷ್ಟು ಬಿಸಿಲು ತಾಗ್ತಾ ಇರಲಿಲ್ಲ. ಮತ್ತು ಇನ್ನೊಂದು ನವಿಲು ಸೈಡಲ್ಲಿ ಕೂಗ್ತಾನೆ ಇತ್ತು, ಕೂ ಕೂ ಅಂತ ಹೇಳ್ಬಿಟ್ಟು ಅದ್ರ ಜೊತೆ ನಾನು ಸೇರಿ ಕೂಗ್ತಾ ಇದ್ದೆ. ಒಂಥರ ಫನ್ನಾಗಿತ್ತು. ಮನೆಯಿಂದ ನಾವು ಕಾರಲ್ಲೇ ಬಂದ್ವಿ. ನಾನು, ಅಮ್ಮ ಮತ್ತು ನಮ್ಮ ಮನೆಯವರು 3 ಜನ ಕಾರಲ್ಲಿ ಬಂದ್ವಿ. ನಮ್ಮ ಅಪ್ಪ ಮತ್ತು ನನ್ನ ತಮ್ಮ ಇಬ್ಬರು ಬೈಕಲ್ಲಿ ಬಂದರು. ತೋಟದಲ್ಲಿ ಅಡಿಕೆ ಎಲ್ಲ ಬಿಟ್ಟಿತ್ತು, ನೋಡೋಕೆ ಒಂಥರ ಚೆನ್ನಾಗಿತ್ತು, ಗೊಂಚು ಗೊಂಚಲಾಗಿತ್ತು. ಅದಾದಮೇಲೆ ತಮ್ಮ ಬಂದುಬಿಟ್ಟು ಎಳ್ನೀರು ಹಾಕ್ಕೊಟ್ಟ. ಅಷ್ಟೇನು ಟಯರ್ಡ್ ಆಗಿರಲಿಲ್ಲ, ಆದರೂ ಸರಿ ಸಿಗೋದು ಯಾಕೆ ಬಿಡೋದು ಅಂತ ಹೇಳ್ಬಿಟ್ಟು ಅವ್ನು ಕಟ್ ಮಾಡಿ ಕೊಡ್ತಿದ್ದ, ನಾವು ಇಸ್ಕೊಂಡು ಇಸ್ಕೊಂಡು ಕುಡಿತಿದ್ವಿ. ನಾನು ಅಮ್ಮಮ್ಮ ಅಂದರೆ ಒಂದು 3 ಎಳ್ನೀರು ಕುಡಿದೆ ಅಷ್ಟೇ, ನಮ್ಮ ಮನೆಯವ್ರು ಒಂದು 4 ಎಳ್ನೀರು ಕುಡಿದ್ರು. ನನ್ನ ತಮ್ಮನ ಹತ್ರ ನಾನು ರೀಸೆಂಟಾಗಿ ಒಂದು ಚೇಂಜಸ್ ಕಂಡುಹಿಡ್ದಿದ್ದೀನಿ. ಮುಂಚೆಲ್ಲ ನನ್ನ ಹತ್ರ ತಮಾಷೆ ಮಾಡೋದು, ಕಾಮಿಡಿ ಮಾಡೋದು, ಫನ್ ಮಾಡೋದು ಆ ಥರ ಮಾಡ್ತಿದ್ದ. ಆದರೆ ಇವಾಗ ಸಿಕ್ಕಾಪಟ್ಟೆ ಕೇರ್ ಮಾಡ್ತಿದ್ದಾನೆ. ಇವರೇ ನಮ್ಮ ಹೀರೋ. <laughs> ಮೂರು ಎಳ್ನೀರು ಒಟ್ಟಿಗೆ ಘಟಘಟ ಅಂತ ಕುಡ್ಕೊಂಡ್ಬಿಟ್ಟೆ. ಹೊಟ್ಟೆ ಫುಲ್ ಆಗಿಬಿಟ್ಟಿತ್ತು ಮತ್ತು ಒಂಥರ ಕೋಲ್ಡಾಗಿ ಫೀಲ್ ಆಗ್ತಿತ್ತು. ಎಳ್ನೀರು ತುಂಬ ಸ್ವೀಟ್ ಇರೋದ್ರಿಂದ ಕುಡಿದೆ, ಸಪ್ಪೆ ಇದ್ದಿದ್ರೆ ಕುಡಿತಿರ್ಲಿಲ್ಲ. ಇವ್ರು ತಮಾಷೆಗೆ ಒಂದೆರಡು ಸ್ಟೆಪ್ ಇಟ್ಕೊಂಡ್ಬರ್ತಿದ್ರು. ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಗೊತ್ತಾಗಿದ ತಕ್ಷಣ ಅವರು ಚೇಂಜ್ ಮಾಡಿಬಿಟ್ರು. ಸುಮ್ಮನೆ ಅಲ್ಲಿ ನಿಂತ್ಕೊಂಡು ಹಾಗೆ ಕಡ್ಡಿ ಇಟ್ಕೊಂಡು ಒಂದು ಸ್ವಲ್ಪ ಹೊತ್ತು ಇಬ್ಬರು ಫನ್ ಮಾಡ್ತಿದ್ವಿ. ಅಲ್ಲಿಂದ ನಾವು ಹಾಗೆ ಮನೆ ಕಡೆ ಹೊರಟ್ಬಿಟ್ವಿ.
ಐಲೆ ಐಲೇಸ ಐಲಾಸ ಕೈಲಾಸ, ಹಿಂಗೆ ಹೋದರೆ ಕೈಲಾಸ.
ಹಾಗೆ ತೋಟದಿಂದ ಮನೆಗೆ ಹೋಗ್ಬಿಟ್ಟು ಮನೇಲಿ ಅಪ್ಪ ಅಮ್ಮ ಜೊತೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಎಳ್ನೀರೆಲ್ಲ ಮತ್ತೆ ಒಂದು ಎರಡು ಮೂರು ಕುಡ್ಕೊಂಡ್ಬಿಟ್ವಿ ತಂದಿದ್ದನ್ನ. ಅದಾದಮೇಲೆ ಎಲ್ಲ ಫ್ರೆಶ್ ಅಪ್ ಆಗಿ ಬೇಗ ಬೇಗ ರೆಡಿ ಆಗಿಬಿಟ್ವಿ, ಯಾಕಂದರೆ ದೀಪಾವಳಿ ಸ್ಟಾರ್ಟ್ ಮಾಡ್ಕೊಬೇಕಲ್ಲ. ಬಂದಮೇಲೆ ಚೆನ್ನಾಗಿ ಪಟಾಕಿ ಎಲ್ಲ ಹಚ್ಕೊಂಡು ಜೋರಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಅದರಲ್ಲಿ ಖುಷಿ ವಿಚಾರ ಏನಂದರೆ, ನಮ್ಮ ಮನೆಯವರು ಒಂದು 2-3 ವರ್ಷದಿಂದ ಪಟಾಕಿ ಹೊಡೆಯೋದು ಬಿಟ್ಟಿದ್ರಂತೆ, ಆದರೆ ನನಗೋಸ್ಕರ ಹೊಡೆದ್ರು. ಅದೊಂದು ಖುಷಿ ಆಯ್ತು ನನಗೆ. ಇನ್ನೊಂದು, ನನ್ನ ತಮ್ಮ ಹೋಗಿ ಹೋಗಿ ಪಟಾಕಿ ಹತ್ರ ಮುಖ ಇಟ್ಕೊತಿದ್ದಾನೆ, ನನಗೆ ಭಯ ಅಂದರೆ ಭಯ ಆಗ್ತಿದೆ. ಸೊ ಟೀ ಶರ್ಟ್ ಇಟ್ಕೊಂಡು ಎಳ್ಕೊಂಬಿಟ್ಟೆ ಹಿಂದೆ ಬಾರೋ ಅಂತೇಳಿ. ಸೊ ಫ್ರೆಂಡ್ಸ್, ನೀವೆಲ್ಲರೂ ತಮ್ಮನೇಲಲ್ಲಿ ನೋಡಿರ್ತೀರ, ಮದುವೆ ಆದಮೇಲೆ ಎಲ್ಲನೂ ನ್ಯೂ ಎಕ್ಸ್ಪೀರಿಯೆನ್ಸ್. ಯಾಕಂದರೆ ಅಪ್ಪ ಅಮ್ಮ ಯಾವಾಗಲೂ ತುಂಬ ಪ್ರೀತಿ ತೋರಿಸ್ತಾರೆ. ಇವಾಗ ಆ ಪ್ರೀತಿ ಇನ್ನೂ ಡಬಲ್ ಆಗಿದೆ ಹೊರತು ಕಮ್ಮಿ ಆಗಿಲ್ಲ. ಅದರಲ್ಲಿ ತಮ್ಮನ ತುಂಟಾಟ ಮತ್ತು ಕೇರಿಂಗ್ ಇನ್ನೂ ಜಾಸ್ತಿ ಆಗಿಬಿಟ್ಟಿದೆ. ಸೊ ಫ್ರೆಂಡ್ಸ್, ಇಲ್ಲಿಗೆ ನನ್ನ ಫಸ್ಟ್ ವ್ಲಾಗ್ ಮುಗೀತಾ ಇದೆ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ Like ಮಾಡಿ, Share ಮಾಡಿ ಮತ್ತು ಚಾನಲ್ನ Subscribe ಮಾಡ್ಕೊಳ್ಳಿ. ನಾವು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್.